ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ಹೊಸ ಹೊಸ ಲೈವ್ ಸ್ಟ್ರೀಮಿಂಗ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವಿಜಿಕೆ. ಯಾರು ಗುರು ಏನೋ ಸರ್ಕಸ್ ಮಾಡಕತ್ತಾರೆ? ಊರಲ್ಲಿ ಸರ್ಕಸ್ ಉಂಟು, ನೋಡುವರಿದ್ದರೆ ಬನ್ನಿ. ಅಯ್ಯೋ ಇನ್ನು ಪಾಪ ಪಾಪ real star Upendra P P boss Karnataka ಠಾ ಖ ಏಂಜ ಟಾ ಏಂಜ ದೊಡ್ಡದೈತೆ ಗುರು. ಅಯ್ಯೋ ಮುಗಿದಿಲ್ವಥ. ಹ್ಮ್ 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 ಶೈಲ್ ಛಾಪತಿಗಳು ಚಿಕ್ಕ ಮಕ್ಳು ಆಡ್ದಂಗೆ ಆಡ್ತಾವೆ, ಏನು ಮಾಡಕ್ ಬರಲ್ಲ. ಚಾಟ್ ಬರ್ತಿಲ್ಲ ಅನ್ಸುತ್ತಾರೆ ಈಗಲೇ. ಹಲೋ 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 ಬಾಯ್ಸ್, ಯಾರಾದ್ರೂ ಒಬ್ರು ಚಾಟ್ ಹಾಕ್ರಿ. Hello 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 hello, chat ಬರ್ತಿಲ್ಲ ಅನ್ಸುತ್ತೆ. Hello hello hello, sorry bro, today I will do live bro, sixteen K celebrating. R X gaming Kannada, hi bro, welcome to the live bro. ಅವ್ರು ಒಂದು ಸರಿ ಚಂದ, ಎರಡು ಸರಿ ಚಂದ ಬ್ರೋ. ಅದು ಹಗ್ಲಗ್ಲ ಆದರೆ ನಾವು ಸ್ಟ್ರಿಕ್ಟಾಗಿ ಇದು ಮಾಡ್ಬೇಕಾಗತ್ತೆ. ಹದಿನೈದು ಕೆ ಹದಿನೈದು ಕೆ ಸೆಲೆಬ್ರೇಟ್ ಸೆಲೆಬ್ರೇಟ್ ಅಂತ ಏಳು ಗಂಟೆಗೆ ಯಾಕೆ ಮಾಡ್ಬೇಕು? ಆರು ಗಂಟೆ ಮಾಡ್ಕೋಬೋದಲ್ಲ.
ಯಾಕೆ ಏಳು ಗಂಟೆಗೆ ಹದಿನೈದು ಕೆ ಸೆಲೆಬ್ರೇಟ್ ಮಾಡ್ಬೇಕಾ? ಅದು ನಾನು ಒಂದೊಂದು ಸರಿ ಒಂದೊಂದು ಥರ ಇದ್ದಾಗ ಅದೆಲ್ಲ ಸರಿ ಅಲ್ಲ ಬ್ರೋ. ಒಂದು ಸರಿ ಚಂದ, ಎರಡು ಸರಿ ಚಂದ, ಮೂರನೇ ಸರಿಗೆ ಅವರೇ ತಿದ್ಕೋಬೇಕು. ಇನ್ನೊಂದು ಸರಿ ಹೇಳ್ಸ್ಕೊಳಕ್ಕೆ ಹೋಗ್ಬಾರ್ದು. ಹಾಯ್ ಬ್ರೋ ಆರ್ ಎಕ್ಸ್. ಮತ್ತು ಬಾಯ್ಸ್, ಯಾರಾದ್ರೂ ಲಿವರಿ ಡೌನ್ಲೋಡ್ ಮಾಡಲಿಲ್ದಾರ ಇದ್ರೆ ಲಿವರಿ ಡೌನ್ಲೋಡ್ ಮಾಡ್ಕೊಳ್ರಿ. ಯಾಕೆ ಗ್ಲಿಚ್ ಆಯ್ತಡ್ರಿ game. Hi bro Gangadhar gaming Kannada, welcome to the live stream. ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಓಕೆ ಓಕೆ ಅಮಿತ್ ಅವರೇ, ಓಕೆ ಓಕೆ. ಅಯ್ಯೋ ಮುಗಿದಿಲ್ಲ. Hi bro Amit, welcome to the live stream. ಒಪ್ಪಿದೆ ಒಪ್ಪಿದೆ ನಿನ್ನನೇ ಒಪ್ಪಿದೆ, ವಾಸಂತಿ ವಾಸಂತಿ ನೆದೆ ತೋಟಕ್ಕೆ ಬರುತ್ತೀಯ, ಓ ಬರುತ್ತೀಯ. ಬ್ಯಾಂಗಾಳ ಬ್ರೋ ಬ್ಯಾಡ ಬ್ರೋ, ನಮಗೆ ನಮ್ಮ ಹಳ್ಳಿನೇ ಸಾಕು. ಬೆಂಗಳೂರು ಜೀವನ ಬೇಡವೇ ಬೇಡ, ಬೆಂಗಳೂರು ಸುದ್ದಿನೇ ಬೇಡ. ನೋಡೋಕ್ಕಷ್ಟೇ ಬ್ರೋ ಚೆನ್ನಾಗಿ, ದೂರದ ಗುಡ್ಡ ಅನ್ನು ಕಣ್ಣಿಗೆ ನುಣುಗೆ ಅನ್ನಂಗೆ. ಬ್ರೋ ಓನ್ಲಿ ಒನ್ ಅವರ್ ಅಲ್ಲ ಬ್ರೋ, ಅದು ಸರಿ ಹೋಗಲ್ಲ ಬ್ರೋ. ಅದು ಆರು ಗಂಟೆಯಿಂದ ಮಾಡಲಿ ಬ್ರೋ, ಅದನ್ನೇ ಆರು ಗಂಟೆಯಿಂದ ಏಳು ಗಂಟೆ ತನಕ ಅದನ್ನೇ ಒನ್ ಅವರ್ ಮಾಡಲಿ ಬ್ರೋ. ಹಾಂ ಯಾವಾಗನೂ ಬರೋಣ ಬ್ರೋ, ಸುಮ್ಮನೆ ಅವಶ್ಯಕತೆ ಇದ್ದಾಗ. ಸುಮ್ಮ ಸುಮ್ಮನೆ ಇವಾಗ ಏನಕ್ಕೆ. ನಾನು ಹಾಕ್ಸಿದ್ದೆ, ಅದು ಏನು ಮಾಡ್ತೀರಿ, ಇದು ಬ್ಲ್ಯಾಕ್ ಕಲರ್ ಬರುತ್ತೆ. ಇದು ಕಲರ್ ಚೇಂಜ್ ಮಾಡೋ ಆಪ್ಷನ್ ಇದೆ, ಸಖತ್ತಾಗಿರೋದು ಇದು. ಹಾಂ ಹಾಂ ಸ್ಟಾರ್ಟ್ ಮಾಡ್ತೀನಿ ಬ್ರೋ. ಅವಾಗೆಲ್ಲ ಫುಲ್ ಜಾತ್ರೆ ಮಾಡಿಕ್ಕಿದ್ದೆ ಬಸ್ಸು, ಓವರ್ಲೋಡು ಅದು ಇದು. ಏ ಮತ್ತೆ ಬಾಯ್ಸ್, ಯಾರಾದ್ರೂ ಲೈಕ್ ಮಾಡ್ಲಿಲ್ದಾರ ಇದ್ರೆ ಲೈಕ್ ಮಾಡ್ರಿ, ಹೊಸಬ್ರ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಆಗ್ಲಿಲ್ದಾರ ಸಬ್ಸ್ಕ್ರೈಬ್ ಆಗ್ರಿ. ವಾಸಂತಿ ವಾಸಂತಿ ಡ್ಯಾನ್ಸ್ ಮಾಡ್ಕಂತ ಎಲ್ಲೊಬ್ರು ಅವಾಗ ಬರುತ್ತೆ ಡ್ಯಾನ್ಸ್, ನಿಲ್ಸ್ ಡ್ಯಾನ್ಸ್ ಅಷ್ಟೇ. ಲಲ್ಲಲಾಲಲಲಲಲ. ನಿರುಂಪುಟ ನಿರುಂಬುಟ ಸೇಸೆ ನಿರುಂಬುಟ.
Suraj gaming boys, ಈಗ ಯಾರ್ಯಾರು ಬರ್ತೀರ ಹೇಳ್ರಪ್ಪ, ಮಲ್ಟಿಪ್ಲೇಯರ್ ಸ್ಟಾರ್ಟ್ ಮಾಡೋಣ. ಎಂತ ಸೆಕೆ ಮಾರಾಯರೆ. ಏ match bro, okay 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 ready ಮಾಡ್ತೀನಿ, ಆಡಿಸ್ತೀನಿ ಬ್ರೋ. ಅದ್ರಲ್ಲಿ ಏನೈತಿ, ನಾಳೆ ಮದುವೆ ಹೊಲ್ಟ್ರಿ ಇನ್ನೇನು ಮಾಡೋಕ್ಕಾಗಲ್ಲ. ಮದುವೆಗೆ ಹೋಗ್ಲಿಲ್ಲ ಅಂದರೆ ಬರ್ತೀನಿ. ಬನ್ನಿ ಬಾಯ್ಸ್, ಫಸ್ಟ್ನೇ ಮ್ಯಾಚ್ ಸ್ಟಾರ್ಟ್ ಮಾಡೋಣ. ಬನ್ನಿ, ಫಸ್ಟ್ನೇ ಮಲ್ಟಿಪ್ಲೇಯರ್ ಸ್ಟಾರ್ಟ್ ಮಾಡೇ ಬಿಡೋಣ, ಲೇಟ್ ಮಾಡೋದು ಬೇಡ. ಯುರೋಪ್ ಸರ್ವರು ಯಾವುದಕ್ಕೆ ಸರ್ವರ್ಗೆ ಆಯಿತು ಬಿಡು. ಏಷ್ಯಾ ಸಿಂಗಾಪುರಿಗೆ ಬಿತ್ತು, ನಾವು ಯುರೋಪರು ಇಲ್ಲ bro, Europe server. Bengaluru king ಅವರೇ, hi bro, welcome to the live stream. Karnataka room name, Karnataka room name triple seven password. Karnataka room name triple seven password, Europe server. ನೋಡ್ಬೋದು boys, Karnataka room name triple seven password. Bro create ಮಾಡಿರ್ತೀನಿ ಬ್ರೋ, ಬಂದು ಬೇಗ ಜಾಯ್ನ್ ಆಗ್ರಿ, ಲೇಟ್ ಮಾಡಬೇಡ್ರಿ. Karnataka room name triple seven password, Europe server create ಮಾಡಿದ್ದೀನಿ, ಬೇಗ ಬಂದು ಜಾಯ್ನ್ ಆಗ್ರಿ. ಕ್ರಿಯೇಟ್ ಐತೆ ರೂಮು. Horsey Subbi hi bro. ಸುದ್ದಿ Kiran gaming Kannada hi bro, welcome to the live stream. ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಬಾಯ್ಸ್, ಯಾರಾದ್ರೂ ಬರೋರಿದ್ರೆ ಬೇಗ ಬಂದು ಜಾಯ್ನ್ ಆಗ್ರಿ. Karnataka room name triple seven password. Gagan B ನಾಲ್ಕು ಜನ ಜಾಯ್ನ್ ಆಗಿದ್ದಾರೆ, ಇನ್ನು ಆರು ಜನಕ್ಕೆ ಅವಕಾಶ ಐತೆ. ಯಾರಾದ್ರೂ ಬರೋರಿದ್ರೆ ಹೇಳ್ರಿ, ವೆಯ್ಟ್ ಮಾಡ್ತೀನಿ. Karnataka room name triple seven password. ಮತ್ತೆ ಬಾಯ್ಸ್, ಯಾರಾದರೂ ಲೈಕ್ ಮಾಡಲಿಲ್ದಾರಿದ್ರೆ ಲೈಕ್ ಮಾಡಿರಿ. ಇಪ್ಪತ್ತು ಲೈಕ್ ಟಾರ್ಗೆಟ್ ಐತೆ, ಬೇಗ ಬೇಗ ಕಂಪ್ಲೀಟ್ ಮಾಡಿಸ್ಬಿಡ್ರಿ. ಸುಭಾಷ್ ಆರ್ ಅವರೇ hi bro, welcome to the live stream.
ಬೇಗ ಬೇಗ ಬಾಯ್ಸ್, ಯಾರಾದರೂ ಬರೋರಿದ್ರೆ ಹೇಳ್ರಿ, ವೆಯ್ಟ್ ಮಾಡ್ತೀನಿ. ಇಲ್ಲಾಂದರೆ ಸ್ಟಾರ್ಟ್ ಮಾಡ್ತೀನಿ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಲ್ಲ. ಎರಡು ನಿಮಿಷ ಆಯಿತು ರೂಮ್ ಕ್ರಿಯೇಟ್ ಆಗಿ. ಎನಿವೇರ್ ಗೇಮರ್ಸ್ ಅವರೇ, ಹಾಯ್ ಬ್ರೋ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಯಾರಾದರೂ ಬರೋರಿದ್ರೆ ಬೇಗ ಬಂದು ಜಾಯ್ನ್ ಆಗ್ರಿ. ರೂಮ್ ನೇಮ್ ಬಂದ್ಬಿಟ್ಟು ಕರ್ನಾಟಕ, ಪಾಸ್ವರ್ಡ್ ಬಂದ್ಬಿಟ್ಟು triple seven, Europe server. Gangadhar gaming Kannada, hi bro, welcome to the live stream. ನಿರುಂಬುಟ ನಿರುಂಬುಟ ಸೇಸೆ. Hi bro Puneeth Rajkumar, Gagan Reddy ಅವರೇ ಬ್ರೋ ಬಂದಿದ್ದೀರಾ ತಾನೇ? ಎಕ್ಸಿಟ್ ಆದ್ರಲ್ಲ ಬ್ರೋ. ಸಿಕ್ಸ್ಟಿ ಫಿಫ್ಟೀನ್ ಕೆ ಆಗಿ ಅವತ್ತೇನ ಬಿಡು ಅನ್ಬೋದು. ಇನ್ನೊಂದು ಸರಿ ರಿಪೀಟ್ ಆದರೆ ನಾವು ಸ್ಟ್ರಿಕ್ಟಾಗಿ ಇದು ಮಾಡ್ಬೇಕಾಗತ್ತೆ. ಕೃಷ್ಣ ಕಿಂಗ್ ಯಾರು ಗುರು? ನಿಶು ಟ್ಯಾಕ್ಟರ್ ಕಿಂಗ್ ಬ್ರೋ ಅದು, ನಿಶಾಂತ್ ಬ್ರೋ. ಬಾಯ್ಸ್ ಯಾರಾದರೂ ಬರ್ತೀರೇನ್ರಪ್ಪ? ಇಲ್ಲಾಂದ್ರೆ ಸ್ಟಾರ್ಟ್ ಮಾಡ್ತೀನಿ. ಹೆಲೋ ಬಾಯ್ಸ್, ಯಾರಾದರೂ ಬರ್ತೀರೇನ್ರಪ್ಪ? ಇಲ್ಲಾಂದ್ರೆ ಸ್ಟಾರ್ಟ್ ಮಾಡ್ತೀನಿ. ಐದು ಜನ ಜಾಯ್ನ್ ಆಗಿದ್ದಾರೆ, ಇನ್ನು ಐದು ಜನಕ್ಕೆ ಅವಕಾಶ ಐತೆ. Anybody is there? ಆರು ಜನ ಜಾಯ್ನ್ ಆಗಿದ್ದಾರಪ್ಪ. ಹಾಂ ಹಾಂ ಗೊತ್ತಾಯ್ತು ಬ್ರೋ. ಸುಮ್ಮನೆ ಟೈಮ್ ವೇಸ್ಟ್ ಮಾಡು. ಹ್ಞೂ ಹ್ಞೂ ಓಕೆ ಓಕೆ. Ready boys. ನಂದೇ ಬ್ರೋ ಅದು ಲಿವರಿ. ಯಾರು ಗುರು? ರೆಡಿ ಬಾಯ್ಸ್, ಲೇ ರೆಡಿ ಕೊಡ್ರು, ನಾಲ್ಕು ನಿಮಿಷ ಆಯಿತು ಮತ್ತು ರೂಮ್ ಸ್ಟಾರ್ಟ್ ಆಗಲ್ಲ. ಥೂ, ಏನಾತಪ್ಪ? ಕಿಕ್ ಮಾಡ್ಬೇಕಂತ ನಾನೇ ಕಿಕ್ ಮಾಡ್ತಾಳ್ರಿ. ಬಾಯ್ಸ್ ರೆಡಿ ರೆಡಿ ಕೊಡ್ರಯ್ಯ. ಸ್ಟಾರ್ಟ್ ಆಯಿತು ಫಸ್ಟ್ನೇ ಮ್ಯಾಚು. ನಂಬರ್ ಫೋನ್ ನಿಮ್ಮದು? ನಂಬರ್ ಫೋನ್ ಏನು ಬ್ರೋ? ನನ್ನ ನಂಬರ್ ಬಂದಿದೆ ಮತ್ತು ಫೋನ್.
ಸಿರಿಗಂಧ ಸೀಮೆಯಲ್ಲಿ ನೀ ಬರಲು ಈ ಸೌಗಂಧಕ ಬಿಸಿದೆ ಅಲ್ಲಿ. ಈ ವಾರದ ಒಂದು ವಿಡಿಯೋ ಹಾಕಿಲ್ಲ ಗುರು, ಹಾಕ್ಬೇಕು ಗುರು ನಾಳೆ ನಾಡ್ದ್ರಾಗ. ತೋ ಅದೇನ ಡೆಂಟಲ್ ಇದಕ್ಕೋಗಿ ಅಲ್ಲಿದಾಗಿ ಮಾಡಿಲ್ಲ, ಮಾಡ್ಬೇಕು ವಿಡಿಯೋನ. ಸ್ಟಾರ್ಟ್ ಆಗು, ಇದು ಸ್ಟಾರ್ಟ್ ಆಗಲ್ಲ ಗುರು. ಸ್ಟಾರ್ಟ್ ಆಗೈತೆ ನನಗೆ ಗೊತ್ತಾಯ್ತು, ಇವ್ರು ಆಡೋದ್ರಲ್ಲೇ ಗೊತ್ತಾಯ್ತು. ರೀ ಕನೆಕ್ಟ್ ಮಾಡ್ತೀನಿ, ಜಾಯಿನ್ ಆಗುತ್ತೆ ಅನ್ಕೊಂಡಿದ್ದೀನಿ. ಬಾಯ್ಸ್ ಯಾರಾದ್ರೂ ಒಬ್ರು ಚಾಟ್ ಹಾಕ್ರಿ. ಯಾರಾದರೇನು ಕಣ್ಣು ಬಿಡದು ಯಾರನು, ಏನಿದ್ದರೇನು ಎಲ್ಲ ಮಣ್ಣು, ಎತ್ತುತ್ತಾರೋ ಎಲ್ಲ ಎತ್ತುತ್ತಾರೋ.
ಹಲೋ ಹಲೋ ಕನ್ನಡ ಕಲಾಭಿಮಾನಿಗಳೇ, ರೈತ ಬಾಂಧವರೇ, ಅಕ್ಕ ತಂಗಿಯಂದಿರೇ, ಅಣ್ಣ ತಮ್ಮಂದಿರೇ, ಈ ದಿನ ನಿಮ್ಮ ಊರಿನ ಗ್ರಾಮದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪೈಲ್ವಾನ್ ಶಕ್ತಿ ಪ್ರದರ್ಶನ ಸರ್ಕಸ್ಸು ಶ್ರೀ ಆಂಜನೇಯ ದೇವಸ್ಥಾನ ಮುಂಭಾಗದಲ್ಲಿ ಟಿಕೆಟ್ ಇಲ್ಲದೆ ಉಚಿತ ನಮ್ಮ ಸರ್ಕಸ್ಸು ಏಳು ನಲವತ್ತಕ್ಕೆ ಪ್ರಾರಂಭ.
ಹಲ್ಲ
ದಯವಿಟ್ಟು ಎಲ್ಲ ಗ್ರಾಮಸ್ಥರು, ಎಲ್ಲ ಅಕ್ಕ ತಂಗಿಯಂದಿರು, ಅಣ್ಣ ತಮ್ಮಂದಿರು ಬಂದು ನೋಡ್ಬೇಕಂತ ವಿನಂತಿ.
ಏಳು ನಲವತ್ತರ ತನಕ ನಮಗೆ ಪರ್ಮಿಷನ್ ಐತೆ ಗುರು.
ನೋಡಲು ಟಿಕೆಟ್ ಇಲ್ಲ, ಉಚಿತ ಸರ್ಕಸ್ಸು.
ಯಾರು ಆಮೇಲೆ ಸರ್ಕಸ್ ಮಾಡ್ತಾರೆ, ಹಾಡು ಕೇಕ್ ಎಲ್ಲ ಹೊಡಿತಾರೆ.
ಇವತ್ತು ಒಂದು ದಿವಸ ಮಾತ್ರ ಕೇವಲ
ಹಾ ಬ್ರೋ, ನಾಟಕ ಸ್ಟಾರ್ಟ್ ಮಾಡಿರು ಏಳು ನಲವತ್ತಕ್ಕೆ ಅಂತಂದ್ರೆ ಇನ್ನು ಇಪ್ಪತ್ತು ನಿಮಿಷ ಐತೆ ಬ್ರೋ.
ದಯವಿಟ್ಟು ಎಲ್ಲ ಗ್ರಾಮಸ್ಥರು, ಎಲ್ಲ ಅಕ್ಕ ತಂಗಿಯಂದಿರು, ಅಣ್ಣ ತಮ್ಮಂದಿರು ಬಂದು ನೋಡಬೇಕಂತ ವಿನಂತಿ.
ಇಪ್ಪತ್ತು ನಿಮಿಷನೂ ಇಲ್ಲ, ಒಂದು ಹತ್ತು ಹದಿನೈದು ನಿಮಿಷ ಐತೆ. ಹಾ ಬ್ರೋ, ರೀಜಾಯ್ನ್ ಆಗ್ತಿರೋದು ಬ್ರೋ, ನಾನೇನು ಅದೇ ಮ್ಯಾಚ್ ಜಾಯ್ನ್ ಆಗ್ತಾ ಇದೀನಿ.
ಕಲ್ಲು ಕಲ್ಲಿಗಾಗದು, ಬೆಂಕಿಡಿಯೋದು, ರಾಗಿ ಕಲ್ಲಿನ ಮಾಡುವುದು, ಇಂಥ ಒಂದು ಅನೇಕ ನಾಶ ನಿಮ್ಮ ಊರಿನ ಗ್ರಾಮಕ್ಕೆ ಬಂದಿದೆ.
ಅದು ಬರಲಿಲ್ಲ, ರೀಕನೆಕ್ಟ್ ಮಾಡಿದೆ, ಅದು ಜಾಯ್ನ್ ಆಗುತ್ತೋ ಅನ್ಕೊಂಡಿದ್ದೀನಪ್ಪ.
ಶ್ರೀ ಆಂಜನೇಯ ದೇವಸ್ಥಾನದ ಮುಂಭಾಗದಲ್ಲಿ ನಮ್ಮ ಸರ್ಕಸ್ಸು ಏಳು ನಲವತ್ತಕ್ಕೆ ಪ್ರಾರಂಭ.
ಭಯೋ ಭಯ ಮಾಡ್ತಾರಪ್ಪ, ಏನೋ ಸ್ವಲ್ಪ ಹೊತ್ತು ಹೋಗ್ಬಿಟ್ರಿ ಅವರು. ಏಳುವರೆಗೆ ಸ್ಟಾರ್ಟ್ ಮಾಡ್ತಾರೆ ಅನ್ಕೊಂಡಿನಿ. ಹ್ಞೂ
ಟಿಕೆಟ್ ಟಿಕೆಟ್ ಇಲ್ಲದೆ ಉಚಿತ. ದಯವಿಟ್ಟು ಎಲ್ಲ ಗ್ರಾಮಸ್ಥರು ಮರೆಯದೆ ಬಂದು ನೋಡಬೇಕಂತ ವಿನಂತಿ.
ಹ್ಞೂ ಓಕೆ ಕಣಣ್ಣ, ಬರುವ. ನೀನು ನನಗೆ ಡಿಸ್ಟರ್ಬ್ ಮಾಡಬೇಡ, ಬರುವ. ಜನರನ್ನು ಕರೆ ತರುವ, ಏನು ಮಾಡ್ತೀರಿ ನೋಡುವ. ಸರ್ಕಸರೊಬ್ರು ಅದೇ ಅದೇ ಮೇಲೆ ಕಲ್ಲಿಕ್ಕೊಂಡು ಹೊಡ್ಕೊಳೋದು, ರೋಣ್ಗಲ್ಲು ಹೊಡಿಸ್ಕೊಳೋದು, ಬಾಯಕ್ಕೆ ನೇಗ್ಲಿಕ್ಕೆಂದು ಎತ್ತ ಎತ್ತದು.
ಬರಲ್ಲ ಇದು, ಇಷ್ಟೇ ಮುಗೀತು. ಅಯ್ಯೋ ದೇವರೇ, ನೀನು ಇದ್ದರೆ ಇಂಥ ಶಾಪ ಪಾಪಿಗೂ ಕೊಡಬೇಡ. ಹಾ, ಹಾಕಿರ್ಕಣಪ್ಪ ಹಾಡ. ಹಾ, ನೀನು ಇರದೆ ಬದುಕುವುದನ್ನು ಕಲಿಯ ಸಾಗದಲ್ಲಿ. ಜಗದೀಶ್ ಜಗ್ಗೋರೆ, ಹಾಯ್ ಬ್ರೋ. ದೀಪ ಆರಿಸಿ ಹೋದೆ ನೀನು. ನೋಡಪ್ಪ, ನಮ್ಮೂರಾಗೆ ಆಡ್ ಹಾಕ್ಸಿನಲ್ಲೇ, ನನ್ನ ಲೈವ್ ಸ್ಟ್ರೀಮ್ ಅಲ್ಲಲ್ಲ, ನಮ್ಮೂರಾಗೆ ಆಡ್ ಹಾಕ್ಸಿನಿ. Hi bro, Prasu gaming Kannada. ಇವ್ರು ನನಗೆ ಕಾಪಿರೇಟ್ ಬರ್ಸ್ತಾನೆ ಅಂತ ಗೊತ್ತಾತು. ಕಾಪಿರೇಟ್ ಬಂತು, ಕಾಪಿರೇಟ್ ಬಂತು, ಕಾಪಿರೇಟ್ ಬರ್ಸ್ತಾನೆ ಗುರು ನಾಟಕದನು. ನಮ್ಮ ಮನೆ ಯಾಕನ ಗುಡಿ ಮುಂದೆ ಐತೆ ಅನಿಸ್ತೈತೆ ಗುರು. ಹಾಯ್ ಬ್ರೋ ಪ್ರಸು. ಏ ಸಾಕ್ ಗುರು, ಏಳು ನಲವತ್ತಕ್ಕೆ ಅಂದಿತ್ತ, ನಾವ ಸ್ಟಾರ್ಟ್ ಮಾಡಮ್ಮ. Hi bro Chetan gaming Kannada bro, ಹಾಡು ಕೇಳಿಸ್ತೈತಾ? I love you. ಅಯ್ಯೋ, ಇವನು ಅಂಗಡಿ ಹಿಂಗಡಿ ತೆಗಿತಾನಪ್ಪ ಇವನು. ಹಾ, ಹೆಂಗ ಆಫ್ ಮಾಡ್ದ? ಉಫ್, ಸದ್ಯ ಬಾಯಕ್ ಬಂದಿತ್ತು. ಹೆಂಗ ಆಫ್ ಮಾಡಿದಾರಪ್ಪ, ಮತ್ತೆ ಆನ್ ಮಾಡಲಿಲ್ಲ ಅಂದ್ರೆ ಸಾಕು. ಚಿಕ್ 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 ಚಿಕ್. ನೋಡಂತಟ್ರಿ, ಮಲ್ಟಿಪ್ಲೇಯರ್ ಜಾಯಿನ್ ಆಗುತ್ತೆ ನಾನು ಅನ್ಕೊಂಡಿದೀನಿ. ಹ್ಮ್ ಹೋಗಿದ್ ಗುರು, ಇವ್ರು ನಾನು ತೆಗಿಯಕಂತಾನೆ ಬಂದಿರೋದು ಇವತ್ತು. ಯಾವ್ದೋ ಒಳ್ಳೆ ಸಾಂಗ್ ಹಾಕಿರೋ ಅನ್ಸುತ್ತೆ. ಸಿ ಜಿ ಕೆ ತರ ದೂರ ಇರ್ಬೇಕು ಗುರು ಮನೆ. ಅವನಿಗೂ ಕೇಳುತ್ತೆ, ಆದ್ರೆ ಇಷ್ಟು ಕೇಳಲ್ಲ ನನ್ನಷ್ಟು. ನನಗೆ ಒಳ್ಳೆ ತ್ರೀ ಡಿ, ನಿಮಗೆ ತ್ರೀ ಡಿ ಕೇಳ್ದಂಗೆ ಕೇಳುತ್ತೆ.
ಬಾಯ್ಸ್ ಚಾಟ್ ಬರ್ತಿಲ್ಲನಾ? ಆಹಾ, ನನ್ನ ಫೇವ್ರೇಟ್ ಸಾಂಗ್ ಗುರು ಇದು. ಬಳಿ ಬಂದಳು ನನ್ನ ಪ್ರೀತಿಯ ಬಾಗಿಲಿಗೆ ಬೆಳಕಾದಳು, ಬೆಳ್ಳಿ ಬೆಳದಿಂಗಳಿನ ನಗೆಯಂತೆ, ಚಂದ್ರನ ಕುಲದ ದೊರೆ ಮಗಳಂತೆ, ಜನ್ಮ ಜನ್ಮದ ದೊರದಂತೆ, ಬರದಂತೆ ನಿನ್ನೆ ಪ್ರೀತಿಸುವೆ. ಬ್ರೋ ಇಲ್ಲ ಬ್ರೋ, ಎಂಡ್ ಮಾಡ್ತೀನಿ ಬ್ರೋ. ಮತ್ತೆ ಹಿಂಗ್ ಹಾಡ್ ಹಾಕಿದ್ರೆ ಎಲ್ಲಿ ಬ್ರೋ ಕಾಪಿರೈಟ್ ಬರುತ್ತೆ ಬ್ರೋ, ಮಾಡಿದ್ದು ವೇಸ್ಟ್ ಆದಂಗೆ ಆಗ್ಬಿಡುತ್ತೆ. ಜಾಸ್ತಿ ಕಾಪಿರೈಟ್ ಬಂದು ಮತ್ತೆ ಸುಮ್ಮನೆ ಎಲ್ಲೋ ಕಾಪಿರೈಟ್ ಬಂದ್ರೆ ಏನ್ ಮಾಡೋಣ? ಇವ್ರು ಹಿಂಗೆ ಕುಟ್ತಾ ಇದಾರೆ. ನನ್ಗೆ ಇದೇ ಗುರು ಮಕ್ಕಳು ರೀ ಅದು. ಲೈವ್ ಸ್ಟ್ರೀಮ್ ಮಾಡೋಣ ಅಂದ್ರೆ ಏನಾನ ಒಂದು ಇದು ಮಾಡ್ತಾರೆ ಬ್ರೋ. ಆರ್ಕೆಸ್ಟ್ರಾ ಇದನ್ ಕೇಳಿಸ್ತಿಲ್ವಾ ಬ್ರೋ ನಿಮ್ಗೆ ವಾಯ್ಸು? ಅಂದ್ರೆ ಸಾಂಗು ಸಾಂಗ್ ಕೇಳಿಸ್ತಿಲ್ಲ ಬ್ರೋ? ಎಷ್ಟೋ ಚ ಬ್ರೋ, ಒಂದ್ ರೌಂಡ್ ಅಲ್ಲ ಬ್ರೋ, ನನಗೆ ಕಾಪಿರೈಟ್ ಬೀಳ್ತವೆ ಬ್ರೋ. ಸಾಂಗ್ ಸಾಂಗ್ ಹಾಕಿದಾರಲ್ಲ ಬ್ರೋ, ಕಾಪಿರೈಟ್ ಬರ್ತವೆ. ಯಾರನ್ನ ಯೂಟ್ಯೂಬರ್ಸ್ ಇದ್ರೆ ಅರ್ಥ ಮಾಡಿಸ್ರಪ್ಪ. ಎಷ್ಟೋ ಚೈತ್ರಗಳಲ್ಲಿ ಎಷ್ಟ್ ಬ್ರೋ, ನಿಮಗೆ ಹಂಗ ಅನ್ಸುತ್ತೆ ಬ್ರೋ, ನನಗೆ ಬಾಯಕ್ ಬಂದಂಗ ಆತ್ತೆ. ಎಷ್ಟೋ ಚೈತ್ರಗಳಲ್ಲಿ ಎಷ್ಟೋ ತಿರುಗಳಲ್ಲಿ ಕಂಡೆ ನಿನ್ನ ಗುರು ತನ್ನೆ, ಎಷ್ಟೋ ದಿಕ್ಕುಗಳಲ್ಲಿ ಎಷ್ಟೋ ದಿಕ್ಕುಗಳಲ್ಲಿ ಕಂಡೆ ನಿನ್ನ ನಾನು, ನಿನ್ನ ನಗುವೆ ನನ್ನದೇ ಅಮೃತ ಕಳಸ. ಬಾಯ್ಸ್ ಬ್ರೋ ಇದು ಬರುತ್ತೆ ಬ್ರೋ ಕಾಪಿರೈಟ್, ಅದಕ್ಕೋಸ್ಕರ. ಯಾರನ್ನ ಯೂಟ್ಯೂಬರ್ಸ್ ಇದ್ರಪ್ಪ, ಇವನ್ ಯಾವ ಫೋನ್ ಮಾಡಿದಾನೆ. ಸೊ ಏನ್ ಮಾಡೋದು? ಹ್ಮ್ ಹಾಡ್ ಆಫ್ ಮಾಡ, ಒಂದ್ ಹತ್ತು ನಿಮಿಷ ಹಾಡ್ ಆಫ್ ಮಾಡ ಸಾಕು. ಹೆಂಗ ಒಂದ್ ಮ್ಯಾಚ್ ಆಡಿಸ್ನಿ. ಬಳಿ ಬಂದಳು. Yogesh game Kannada, hi bro, welcome to the live stream. ಬೆಳಕಾದಳು bro. Bro ನೀನ್ ನಡೆಯುತ್ತೆ ಅಂತೀರಾ ಬ್ರೋ, ಇಲ್ಲಿ ಕಾಪಿರೈಟ್ ಬರುತ್ತೆ ಬ್ರೋ. ನಾನು ಎಲ್ಲ ಸಾಂಗ್ ಸೇರಿಸಿ ಅಂತ ಬಂದೆ ಅಂದ್ರೆ ಇವನ್ ಯಾರೋ ಐದಾರು ಸಾಂಗ್ ಒರಿಜಿನಲ್ ಸಾಂಗ್ ಹಾಕಿದಾನೆ ಅಂತ ಬ್ರೋ. ಕಾಪಿರೈಟ್ ಬೀಳ್ತವೆ ಬ್ರೋ, ವಿಡಿಯೋ ಇದಾಗುತ್ತೆ. ಎಲ್ಲಾನು ಅಷ್ಟಕ್ಕಷ್ಟು ಈಗ ಇವ್ರು ಒಂದು ಅರ್ಧ ಗಂಟೆ ಲೆಕ್ಕಾಚಾರಕ್ಕೆ ಬರೀ ಸಾಂಗ್ ಹಾಕ್ತಾರೆ ಬ್ರೋ. ಇವ್ನು ಯಾರ ಹಾಡ್ ಕಾಪಿ ಮಾಡಿದಾನೆ ಅಂತಾರೆ ಬ್ರೋ. ಅಂದ್ರೆ ಅವ್ರ ಹಾಡು ಒರಿಜಿನಲ್ ಅಫಿಷಿಯಲ್ ಪೇಜ್ ಇರ್ತಾರಲ್ಲ, ಆ ಹಾಡ ಕಾಪಿ ಮಾಡಿ ನಾನು ಹಾಕಿದ್ದೀನಿ ಅಂತ ಅವ್ರು ನನಗಿದು ಮಾಡ್ತಾರೆ ಬ್ರೋ. ಮೊದ್ಲೇ ನಮಗೆಲ್ಲ ಬಾಯಕ್ ಬಂದವೆ ಎಲ್ಲದು, ಅದ್ರಾಗ ಇವರು ಅದ್ರ ಬೇರೆ ಒಂದು ಕಮ್ಮಿ ಸೌಂಡ್ ಕೊಟ್ಟಿಲ್ಲ ಬ್ರೋ. ಮೂರು ಸ್ಪೀಕರ್ ರೇಟ್ ಮೂರಾಗೂ ಹಾಕಿದಾನ ಅಲ್ಲ, ನಾಲ್ಕ. ಯಾ ಇಲ್ಲಿ ಯೂಟ್ಯೂಬರ್ಸ್ ಇಲ್ಲ ಬ್ರೋ, ಇದ್ದಿದ್ದು ಅರ್ಥ ಮಾಡಿಸ್ತಿದ್ದೆ ಅವ್ರ ತಾಯಿ. ಬ್ರೋ ಎಲ್ಲಾದ್ರೂ ದೂರ ಅಂದ್ರೆ ಹಂಗೆಲ್ಲೂ ಇಲ್ಲ ಬ್ರೋ ನಮಗೆ ಅಂತ ಇದು. ಅಂದ್ರೆ ಬ್ರೋ ಒಂದ್ ಮನೆ ಇರ್ಬೇಕು ಬ್ರೋ. ಸುಮ್ ಸುಮ್ನೆ ನಮ್ಮೂರಾಗ ಅಲ್ಲೆಲ್ಲ ಕುತ್ಕೊಂಡ್ ಮಾಡ್ತಿದ್ರೆ ಅಂದ್ರೆ ಇವ್ನ ಯಾರೋ ಈಗ ನಮಗ ಹುಚ್ಚ ಅಂತಾರೆ ಬ್ರೋ. ಹುಚ್ಚಪ್ಪೋ ನಾ ಸುಮ್ ಸುಮ್ನೆ ಕುತ್ಕೊಂಡ್ ಮಾತಾಡ್ತಿರ್ತಾನೆ ಅಲ್ಲಿ, ಬನ್ನಿ ಬನ್ನಿ ನಮಸ್ತೆ ಅದು ಇದು ಅಂತಿರ್ತಾನೆ ಅಂತಾರೆ. ಅಂಗಡಿ ಅಂಗಡಿಗೆ ಒಂದ್ ಸಾಂಗ್ ಕೇಳಿಸ್ದಂಗ ಆತ್ ನಿಮಗೆ ಬ್ರೋ. ಯಾರು ಬೇಜಾರಾಗಬೇಡ್ರಿ. ಇದಾಯ್ತು ಗೆಳೆಯರೇ ಇವತ್ತಿನ ಲೈವ್ ಸ್ಟ್ರೀಮು. ಯಾರು ಬೇಜಾರು ಹಾಕೋಬೇಡ್ರಿ ಬ್ರೋ. ಮನೆಯಲ್ಲೇ ಇದ್ದೀನಿ ಬ್ರೋ, ರೂಮಲ್ಲಿ. ಇದಾಯ್ತು ಗೆಳೆಯರೇ ಇವತ್ತಿನ ಲೈವ್ ಸ್ಟ್ರೀಮು. ಯಾರು ಬೇಜಾರು ಹಾಕೋಬೇಡ್ರಿ. ಯಾಕಪ್ಪ ಅಂದ್ರೆ ಈ ಲೈವ್ ಸ್ಟ್ರೀಮ್ ನಿಲ್ಲಿಸ್ತಿರುವ ಕಾರಣ ನಮ್ಮ ಊರಿನಲ್ಲಿ ಆರ್ಕೆಸ್ಟ್ರಾ ಅಲಿಯಾಸ್ ಸಾಮೂಹಿಕ ನಾಟಕ ಆಡ್ತಾ ಇದ್ದಾರೆ. ಅವರು ಹಾಡು ಶುರು ಹಚ್ಕೊಂಡಾರೆ, ಅದರಿಂದ ಕಾಪಿರೈಟ್ ಬರುತ್ತೆ ಅನ್ನೋದ್ರಿಂದ ನಾನು ಈ ಲೈವ್ ಸ್ಟ್ರೀಮ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ತಡ್ರಿ ಬ್ರೋ, ಹಾಡು ಆಫ್ ಮಾಡಿರು. ಈಗ ಹಾಕಿದ್ರೆ ಎಂಡ್ ಮಾಡ್ತೀನಿ ಬ್ರೋ. ಬ್ರೋ ಹಾಡು ಹಾಕಿದ್ರೆ ಬರಲ್ಲ ಬ್ರೋ, ಹೇಳಿರ್ತೀನಿ ನೋಡಿ ಕೇಳ್ರಿ. ಯಾಕಂದ್ರೆ ನಾನು ಮತ್ತೆ ನಾಲ್ಕೈದು ಹಾಡು ಒರಿಜಿನಲ್ ಹಾಡು ಹಾಕಿದ್ದಾನೆ ಅಂತ ಆನಂದ್ ಆನಂದ್ ಯೂಟ್ಯೂಬ್ ಚಾನಲ್ ಅವರು ಎಲ್ಲ ಕೊಟ್ರೆ ಬಾಯಕ್ ನಮಗೆ ಮೊದಲೇ ಬಾಯಕ್ ಬಂದವೆಲ್ಲ ಬ್ರೋ. ನಿಮ್ಗೆ ನಾನು ಏನು ಹೇಳಿದ್ರು ಅರ್ಥ ಆಗ್ತಿಲ್ಲ ಬ್ರೋ. ನಮ್ಮ ಯೂಟ್ಯೂಬರ್ಸ್ ಒಬ್ರು ಇದ್ರೂ ಆಗ್ತಿಲ್ಲ ಅನ್ಸುತ್ತೆ ನಿಮ್ಗೆ. ಕಾಪಿರೇಟ್ ಅನ್ನೋದು ನಿಮ್ಗೆ ಅರ್ಥ ಆಗ್ತಿಲ್ಲ ಬ್ರೋ. ಇಲ್ಲಿ ಅಫಿಷಿಯಲ್ ಹಾಡುಗಳು ಬ್ರೋ ಇವರೆಲ್ಲ ಹಾಕ್ತಿರೋದು ಮಾರಕ ಬ್ರೋ. ಇನ್ಸ್ಟಾಗ್ರಾಮಿಗೆ ಏನು ಬೇಕಿದ್ರು ಹಾಕ್ಯಬೋದು, ಇದ್ರಲ್ಲಿ ಬರಲ್ಲ ಬ್ರೋ. ತಡ್ರಿ ಬ್ರೋ, ಅವ್ನು ಹಾಡು ಹಾಕ್ಲಿಲ್ಲ ಅಂದ್ರೆ ಮಾಡ್ತೀನಿ. ಓ ಹೃದಯ ಕೇಳಿದೆಯ ಪ್ರೀತಿ ನನ್ನ ಪಾಲಲ್ಲ, ಅದೇ ಅನ್ಸುತ್ತೆ. ತಡ್ರಪ್ಪ, ಏನೋ ಹಾಕಿದ್ನಪ್ಪ ಮತ್ತೆ ಹೊಸ್ದಾಗಿ. ಆಫ್ ಮಾಡಿದ್ರೆ ಸಾಕು. ಅದು ಇದು ಸೆನ್ಸರ್ ಇದ್ದಂಗೆ ಬ್ರೋ ಯೂಟ್ಯೂಬಿಂದು ವಾಯ್ಸು. ಅಬ್ಬರ ಶುರು ಅಡ್ಡ ಬರದಿರು ಅಬ್ಬಳಿಸುವ ಈ ಟ್ರೈಸನ್ ಕ್ಯಾಶ್ ಮಾಡ್ಕೊಂಡು ಹೋಗ್ನಿ.
ಹಬ್ಬರ ಶೂರು ಹಬ್ಬರ ಶೂರು ಅಡ್ಡ ಬರದಿರು ಅಪ್ಪಳಿಸುವ ಇಟೈಸಾನ್. ಯಾರದು ಮರಿ ಹೇಳ್ಕೊಳ್ಳೋದು ಹುಲಿ, ಇವನೊಬ್ಬನೇ ಮರಿ ಟೈಗರ್. ಹಾ ಬ್ರೋ,
ನೋಡ್ಬಾ ಎಲ್ಲೈತಿ.
ಎತ್ತ ಅಲ್ಲೇ ಮಾಡ್ತಾ ಇದಾರೆ ಬ್ರೋ, ಅಲ್ಲೇ ಮಾಡ್ತಾ ಇದಾರೆ ಬ್ರೋ. ಸಾರಿ, ಎಂಡ್ ಮಾಡ್ತೀನಿ. ಏಳು ಗಂಟೆ ಕರೆಕ್ಟಾಗಿ ಸ್ಟಾರ್ಟ್ ಮಾಡಿದೆ ಬ್ರೋ, ನನ್ನ ಅದೃಷ್ಟ ಸರಿಯಿಲ್ಲ. ಇದಾಯ್ತು ಗೆಳೆಯರೇ ಇವತ್ತಿನ ಲೈವ್ ಸ್ಟ್ರೀಮು. ಯಾರು ಬೇಜಾರು ಹಾಕೋಬೇಡ್ರಿ, ಯಾಕಂದರೆ ನಮ್ಮೂರಲ್ಲಿ ಸಾಮೂಹಿಕ ನಾಟಕ ಇರೋದ್ರಿಂದ ಅವ್ರು ಹಾಡು ಹಾಕೋದ್ರಿಂದ ಕಾಪಿರೈಟ್ ಬರುತ್ತೆ ಅಂತ ಲೈವ್ ಸ್ಟ್ರೀಮ್ನ ಎಂಡ್ ಮಾಡ್ತಿದ್ದೀನಿ ಅಂತ ಹೇಳ್ತಾ ಈ ಲೈವ್ ಸ್ಟ್ರೀಮ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್, ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಸಿಗೋಣ ನೆಕ್ಸ್ಟ್ ಲೈವ್ ಸ್ಟ್ರೀಮಲ್ಲಿ. ನಾನು ನಿಮ್ಮ ವಿಜಿಕೆ, ಟೇಕ್ ಕೇರ್ ಆಫ್.